Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಕೆಲವು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸಿಂಪಲಾದ ಟಿಪ್ಸ್ ನಮಗೆ ಗೊತ್ತಿರುವಂಥದ್ದೇ, ಆದರೆ ತುಂಬಾ ಯೂಸ್ಫುಲ್ ಆಗಿರ್ತದೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ಸಿಂಪಲಾದ ಟಿಪ್ಸ್ ವಿಡಿಯೋವನ್ನು ನೋಡೋಣ. ಪ್ರತಿಯೊಂದು ವಸ್ತುವಿನಿಂದ ಕೂಡ ನಮಗೆ ಏನಾದರೂ ಒಂದು ಉಪಯೋಗವಿದ್ದೇ ಇರ್ತದೆ, ಅದು ನಮಗೆ ತಿಳಿದಿರಬೇಕಷ್ಟೇ. ಇವಾಗ ನೋಡಿ, ಇದು ವೇಸ್ಟ್ ಬಾಕ್ಸ್ ನಾವು ಬೇಡ ಅಂತೇಳಿ ಒಲೆಗೆಲ್ಲ ಹಾಕ್ತೇವೆ ಅಥವಾ ಎಸೆಯ್ತೇವೆ, ಬೆಂಕಿ ಕೊಡ್ತೇವೆ, ಏನು ಬೇಕಾದರೂ ಮಾಡ್ತೇವೆ. ಇದರಿಂದ ಒಂದು ಚಿಕ್ಕದಾದ ಉಪಯೋಗವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಈ ಬಾಕ್ಸಿನ ಮೂರು ಸೈಡನ್ನು ಕೂಡ ಈ ಥರ ನಾನು ಕಟ್ ಮಾಡಿ ತೆಗಿತಾ ಇದ್ದೇನೆ. ನಮಗೆ ಇದು ಕ್ಲೋಸ್ ಆಗಿರೋದು ಬೇಡ, ಓಪನ್ ಆಗಿ ಇರಬೇಕು. ಹಾಗಾಗಿ ಇದನ್ನು ನಾನು ತೆಗಿತಾ ಇದ್ದೇನೆ. ಹಾಗೆಯೇ ನಮಗೆ ಇದು ಆನ್ಲೈನಲ್ಲಿ ನಾವು ಶಾಪಿಂಗ್ ಮಾಡುವಾಗೆಲ್ಲ ಈ ಥರದ ಬಾಕ್ಸ್ ನಮಗೆ ಸಿಕ್ಕಿಯೇ ಸಿಗ್ತದೆ ನೋಡಿ. ಹಾಗೆ ಈ ಥರ ನಾನು ಕಟ್ ಮಾಡಿ ತೆಗೆದೆ. ನಮಗೆ ಇದನ್ನು ಚೆನ್ನಾಗಿ ಕಾಣಬೇಕು ಅಂದರೆ ಇದಕ್ಕೆ ನಾವು ಕಲರ್ ಪೇಪರ್ ಕೂಡ ಹಾಕ್ಬೋದು ಅಥವಾ ಗಿಫ್ಟ್ ಪೇಪರ್ ಅದನ್ನು ಕೂಡ ವ್ರ್ಯಾಪ್ ಮಾಡ್ಬೋದು. ನಾನಿಲ್ಲಿ ಪ್ಲೇನ್ ಆದ ವೈಟ್ ಶೀಟನ್ನು ತೊಗೊಂಡು ಮಾಡ್ತಾಯಿದ್ದೇನೆ. ನಾನಿಲ್ಲಿ ಮೂರು ಸೈಡಿಗೆ ಮಾತ್ರ ಈ ಥರ ವೈಟ್ ಶೀಟನ್ನು ಗಮ್ ಮಾಡ್ತೇನೆ. ಬೇಕಿದ್ದರೆ ನಾಲ್ಕು ಸೈಡ್ ಕೂಡ ಮಾಡ್ಬೋದು, ಮೂರು ಸೈಡು ಸಾಕು. ಯಾಕೆಂದರೆ ಇನ್ನೊಂದು ಸೈಡು ಕ್ಲೋಸ್ ಆಗ್ತದೆ, ನಮಗೆ ಕಾಣೋದಿಲ್ಲ. ಹಾಗಾಗಿ ನಾನು ಮೂರು ಸೈಡಿಗೆ ಮಾತ್ರ ಇಲ್ಲಿ ಗಮ್ ಹಾಕಿ ನೀಟ್ ಮಾಡಿ ನೀಟಾಗಿ ಕಾಣುವ ಹಾಗೆ ಮಾಡ್ತಾಯಿದ್ದೇನೆ. ಹಾಗೆ ನೋಡಿ, ಇವಾಗ ಈ ಥರ ಗಮ್ ಹಾಕಿ ನಾನಿವಾಗ ಕ್ಲೋಸ್ ಮಾಡ್ತಾಯಿದ್ದೇನೆ. ನಿಮಗೆ ಯಾವ ಪೇಪರ್ ಕೂಡ ತೊಗೊಳ್ಬೋದು, ಕಲರ್ ಪೇಪರ್ ಕೂಡ ಆಗ್ಬೋದು, ಗಿಫ್ಟ್ ಪೇಪರ್ ಕೂಡ ಆಗ್ಬೋದು, ಯಾವ ಪೇಪರ್ ಕೂಡ ಆಗ್ಬೋದು. ನಮ್ಮ ಮನೆಯಲ್ಲಿರುವಂಥದ್ದೇ ಯಾವುದಾದ್ರೂ ಪೇಪರ್ ಕೂಡ ಆಗ್ಬೋದು. ನಾವು ಮನೆಯಲ್ಲಿ ಈ ಥರ ಮಕ್ಕಳೆಲ್ಲ ಇರುವ ಮನೆಯಲ್ಲಿ ನಾವು ಪ್ರಾಜೆಕ್ಟ್ ವರ್ಕಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ವಿವಿಧ ಕಲರ್ನ ಪೇಪರ್ಸನ್ನು ತಂದಿಟ್ಟಿರ್ತೇವೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಪ್ಲೇನ್ ಪೇಪರ್ ಇತ್ತು, ಅದನ್ನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಸರಿಯಾಗಿ ಗಮ್ ಹಾಕಿ, ಗಮ್ ಚೆನ್ನಾಗಿ ಅಂಟಿಕೊಳ್ಬೇಕು, ಇಲ್ಲದಿದ್ದರೆ ಅದು ಬಿಡ್ತದಲ್ವ. ಹಾಗಾಗಿ ಈ ಥರ ಗಮ್ ಮಾಡಿ ಮೂರು ಸೈಡಿಗೆ ನಾನಿಲ್ಲಿ ಈ ಥರ ವೈಟ್ ಪೇಪರನ್ನು ಹಾಕಿ ಮತ್ತೆ ಉಳಿದ ಭಾಗವನ್ನು ಕಟ್ ಮಾಡ್ತೇನೆ. ಇವಾಗ ನೋಡಿ, ಮೂರು ಸೈಡಿಗೆ ಕೂಡ ಗಮ್ ಹಾಕಿ ಆಯಿತು. ಇನ್ನು ಇದನ್ನು ನಾವು ಕಬೋರ್ಡಲ್ಲಿ ಕೂಡ ಇಡ್ಬೋದು ಅಥವಾ ಈ ಥರ ಕಿಚನ್ ರ್ಯಾಕ್ಸಿನ ಅಡಿಭಾಗದಲ್ಲಿ ಕೂಡ ಇಡ್ಬೋದು. ನಾನಿವಾಗ ಕಿಚನ್ ರ್ಯಾಕಿನ ಅಡಿಭಾಗದಲ್ಲಿ ಇಡ್ತೇನೆ. ನಮ್ಮ ಮನೆಯಲ್ಲಿರುವ ಕಿಚನಿಗೆ ಬೇಕಾದ ಸಣ್ಣ ಸಣ್ಣ ಐಟಮ್ಸನ್ನು ನಮಗೆ ಬೇಗನೆ ಸಿಗಬೇಕಿದ್ರೆ ಇದರಲ್ಲಿ ಹಾಕಿಡ್ಬೋದು. ಹಾಗೆ ಇವಾಗ ಡಬಲ್ ಸೈಡೆಡ್ ಗಮ್ ಟೇಪನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ಸ್ಟ್ರಾಂಗಾಗಿ ನಿಲ್ಲಬೇಕು ಅಂತೇಳಿ ಎರಡು ಸೈಡಲ್ಲಿ ನಾನು ಹಾಕ್ತಾಯಿದ್ದೇನೆ ನೋಡಿ.
ಇವಾಗ ಅದರ ಮೇಲಿನ ಕವರನ್ನು ತೆಗೆದು ನಾನಿಲ್ಲಿ ಈ ರ್ಯಾಕಿನ ಅಡಿಭಾಗದಲ್ಲಿ ಇಡ್ತೇನೆ. ಮೇಲ್ಗಡೆ ನಂದು ಮಸಾಲ ಬಾಕ್ಸ್ ಇದೆ, ಹಾಗೆಯೇ ಕೆಳಗಡೆ ನೋಡಿ ಈ ರ್ಯಾಕಿನ ಕೆಳಭಾಗದಲ್ಲಿ ಈ ಥರ ಗಮ್ ಮಾಡಿ ಇಡ್ತೇನೆ. ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ಟೈಟಾಗಿ ಗಮ್ ಆಗ್ತದೆ. ನೋಡಿ, ಇವಾಗ ಒಂದು ಬಾಕ್ಸ್ ರೆಡಿ ಆಯಿತು. ಮೇಲ್ಗಡೆ ಮಸಾಲ ಬಾಕ್ಸ್ ಇಟ್ಟಿದ್ದೇನೆ ನೋಡಿ. ಈ ಥರದ ಪೀಲರನ್ನೆಲ್ಲ ನಾನು ಇದರಲ್ಲಿ ಇಡ್ತೇನೆ. ನಮಗೆ ಬೇಗನೆ ಸಿಗಬೇಕಲ್ವ, ಹಾಗಾಗಿ ನಾನು ಪೀಲರನ್ನು ಮಾತ್ರ ಇದರಲ್ಲಿ ಇಟ್ಟಿದ್ದೇನೆ. ಇದು ಒಳ್ಳೆಯ ಟಿಪ್ ಅಂತ ಹೇಳ್ಬೋದು. ಹಾಗೆಯೇ ನಾವು ದಿನಾಲೂ ಉಪಯೋಗಿಸುವಂಥ ಈ ಫ್ಲಾಸ್ಕ್ ಇದೆ ಅಲ್ವಾ, ಅದು ಒಂಥರ ಸ್ಮೆಲ್ ಬರ್ತದೆ. ಈ ಸ್ಮೆಲ್ಲನ್ನು ಹೋಗಲಾಡಿಸಲಿಕ್ಕೆ ಇಲ್ಲಿ ನಾನು ಚಕ್ಕೆ ಎಲೆಯನ್ನು ತೊಗೊಂಡಿದ್ದೇನೆ. ಚಕ್ಕೆ ಎಲೆಯನ್ನು ಸ್ವಲ್ಪ ಉರಿಸಿ ಆಮೇಲೆ ಆ ಫ್ಲಾಸ್ಕಿನೊಳಗೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಮತ್ತೆ ಓಪನ್ ಮಾಡಿ ಅದರ ಸ್ಮೆಲ್ ನೋಡುವಾಗ ತುಂಬಾ ಒಳ್ಳೆ ಸ್ಮೆಲ್ ಬಂದಿರ್ತದೆ. ಇದು ಕೂಡ ಒಳ್ಳೆ ಟಿಪ್ ಅಂತ ಹೇಳ್ಬೋದು. ಹಾಗೆಯೇ ಈ ನೈಲ್ ಪಾಲಿಷ್, ನಾವು ನೈಲ್ ಪಾಲಿಷನ್ನು ರಿಮೂವ್ ಮಾಡಲಿಕ್ಕೆ ಮಾತ್ರ ಉಪಯೋಗಿಸ್ತೇವೆ ಅಂತ ಅಂದ್ಕೊಳ್ಬೇಡಿ, ಇದರಿಂದ ಇನ್ನೊಂದು ಕೂಡ ಉಪಯೋಗ ಇದೆ. ನಾವು ಸ್ವಿಚ್ ಬೋರ್ಡನ್ನೆಲ್ಲ ನೀರು ಹಾಕಿ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ನಮಗೆ ಬೇಡ ಅಂತ ಅನಿಸ್ತದೆ, ಎಷ್ಟಾದರೂ ಕರೆಂಟ್ ಇರುವ ಜಾಗ ಅಲ್ವಾ. ಹಾಗಾಗಿ ನಾನಿಲ್ಲಿ ಈ ರಿಮೂವರನ್ನು ತಗೊಂಡು ಆ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಕೆಲವೊಮ್ಮೆ ರಿಮೂವರ್ ನಮಗೆ ಸಣ್ಣ ಬಾಕ್ಸಲ್ಲಿ ಸಿಗ್ತದೆ, ಪೇಪರ್ ಥರ, ಅದರಿಂದ ಕೂಡ ಮಾಡ್ಬೋದು. ನಾನಿಲ್ಲಿ ರಿಮೂವರನ್ನು ತೊಗೊಂಡು ಒಂದು ಕಾಟನ್ ತೊಗೊಂಡು ಅದಕ್ಕೆ ಸ್ವಲ್ಪ ನೈಲ್ ಪಾಲಿಷ್ ರಿಮೂವರ್ ಹಾಕಿ ಈ ಥರ ಈ ಸ್ವಿಚ್ ಬೋರ್ಡನ್ನು ತಿಕ್ತಾ ಇದ್ದೇನೆ. ಸ್ವಲ್ಪ ತಿಕ್ಕಿದರೆ ಸಾಕು, ತುಂಬಾ ಕ್ಲೀನ್ ಆಗ್ತದೆ. ಇದು ನಮ್ಮದು ಹಳೆಯ ಸ್ವಿಚ್ ಬೋರ್ಡ್, ಅದು ನೋಡಿ ಎಷ್ಟು ಕ್ಲೀನಾಗಿದೆ. ನನಗಂತೂ ಖುಷಿಯಾಯಿತು, ಈ ಹಳೆಯ ಕ್ಲೀನ್ ಸ್ವಿಚ್ ಬೋರ್ಡ್ ಕೂಡ ಎಷ್ಟು ಕ್ಲೀನ್ ಆಗ್ತದೆ ಅಂದರೆ ತುಂಬ ಒಳ್ಳೆಯ ಟಿಪ್ಪೇ ಅಲ್ವಾ. ಇದು ಕೂಡ ಒಂದು ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ಬೋದು. ನನಗಂತೂ ಇದು ಇಷ್ಟ ಆಯಿತು. ಹಾಗೆ ಬನ್ನಿ ಇವಾಗ ಮುಂದಿನ ಟಿಪ್ ವಿಡಿಯೋವನ್ನು ನೋಡೋಣ. ನಾವು ಸಾಮಾನ್ಯವಾಗಿ ಸೆಲ್ಫಿ ಟಿಕ್ ಸ್ಟಿಕ್ಕನ್ನು ಉಪಯೋಗಿಸ್ತೇವೆ. ಫ್ರಂಟ್ ಕ್ಯಾಮರಾ ಹಿಡಿದು ವಿಡಿಯೋ ಮಾಡುವಾಗ ಸೆಲ್ಫಿ ಸ್ಟಿಕ್ಕಲ್ಲಿಟ್ಟು ನಾವು ವಿಡಿಯೋ ಮಾಡ್ತೇವೆ. ಸೆಲ್ಫಿ ಸ್ಟಿಕ್ ಇಲ್ಲದಿದ್ದರೆ ಫ್ರಂಟ್ ಕ್ಯಾಮರಾದಲ್ಲಿ ನಾವು ಹೇಗೆ ವಿಡಿಯೋ ಮಾಡೋದು? ಹಾಗೆ ಇಲ್ಲಿ ಒಂದು ಸಾಕ್ಸನ್ನು ತೊಗೊಂಡಿದ್ದೇನೆ. ಹಾಗೆಯೇ ನಾವು ಮೊಬೈಲಿಗೆ ಕವರ್ ಹಾಕ್ತೇವೆ, ಮೊಬೈಲ್ ಡ್ಯಾಮೇಜ್ ಆಗಬಾರ್ದು ಅಂತೇಳಿ, ಬಿದ್ದರೆ ಎಲ್ಲ ಡ್ಯಾಮೇಜ್ ಆಗಬಾರ್ದು ಅಲ್ವಾ. ಆ ಕವರನ್ನು ತೆಗೆದು ಆ ಕವರನ್ನು ಈ ಸಾಕ್ಸಿನೊಳಗೆ ಹಾಕ್ಕೊಳ್ಬೇಕು. ಈ ಸಾಕ್ಸ್ನೊಳಗೆ ನಾವು ಕರೆ ಕರೆಕ್ಟಾಗಿ ಸೆಟ್ಟಿಂಗ್ ಮಾಡಿ ಈ ಸಾಕ್ಸನ್ನು ಹಾಕಿದ ಮೇಲೆ ಮೊಬೈಲನ್ನು ಇದರಲ್ಲಿ ನಾವು ಫಿಕ್ಸ್ ಮಾಡಬೇಕು. ನೋಡಿ, ಇವಾಗ ನಾನು ಸಾಕ್ಸನ್ನು ಹಾಕಿ ಆದಮೇಲೆ ಈ ಮೊಬೈಲನ್ನು ಅದರಲ್ಲಿ ಫಿಕ್ಸ್ ಮಾಡಿದೆ. ಬನ್ನಿ ಇವಾಗ ಮುಂದೆ ನೋಡೋಣ ಏನು ಮಾಡೋದು ಅಂತೇಳಿ. ನಮಗೆ ಒಂದು ಸ್ಟಿಕ್ ಬೇಕು. ನಾವು ಸ್ಟಿಕ್ ಮನೆಯಲ್ಲಿ ಯಾವುದಾದ್ರೂ ಉಪಯೋಗಿಸ್ಬೋದು. ನಾವು ನೆಲ ಒರೆಸುವ ಮಾಪ್ ಕೂಡ ಆಗ್ತದೆ, ಮತ್ತು ವೈಪರ್ ಕೂಡ ಆಗ್ತದೆ, ಯಾವುದು ಕೂಡ ಆಗ್ತದೆ. ಈ ಥರ ಎಲ್ಲಿಗಾದರೂ ಒರಗಿಸಿ ಇಟ್ಟರೆ ಸಾಕು.
ನಮ್ಮದು ದಿಢೀರನೆ ಮಾಡಬಹುದಾದಂಥ ಒಂದು ಸೆಲ್ಫಿ ಸ್ಟಿಕ್ ರೆಡಿ ಆಯಿತು. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಕೂಡ ತುಂಬ ಯೂಸ್ಫುಲ್ ಟಿಪ್ಸ್ ಅಂತ ಹೇಳ್ಬೋದು. ಈ ಸೆಲ್ಫಿ ಸ್ಟಿಕ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಎಮರ್ಜೆನ್ಸಿಯಾಗಿ ನಮಗೆ ಈ ಥರ ಮಾಡ್ಬೋದು ಅಂತೇಳಿ ಮೊದಲು ತಿಳಿದೇ ಇರಲಿಲ್ಲ. ಬನ್ನಿ ಇವಾಗ ಇನ್ನೊಂದು ಟಿಪ್ಸನ್ನು ನೋಡೋಣ. ನಾವು ಸಾಮಾನ್ಯವಾಗಿ ನಮ್ಮ ಬಟ್ಟೆ ಹರಿದಾಗ ನಾವು ಸ್ಟಿಚ್ ಮಾಡ್ತೇವೆ, ಸೂಜಿ ತಗೊಂಡು ನಾವು ಹೊಲಿತೇವೆ ಅಥವಾ ಸೀವಿಂಗ್ ಮೆಷಿನಲ್ಲಿ ಕೂಡ ಹೊಲಿತೇವೆ. ಆದರೆ ಅದು ಒಂಥರ ಗಲೀಜು ಕಾಣ್ತದೆ. ಇಲ್ಲಿ ನೋಡಿ, ನಾನೊಂದು ಟಿಪ್ ಹೇಳ್ತೇನೆ. ಇದರಿಂದ ನಾವು ಈ ಬಟ್ಟೆ ಹರಿದಿದ್ಲಂತಲೇ ಹರಿದಿದೆ ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಆ ಥರ ಒಂದು ಉಪಾಯವನ್ನು ನಿಮಗೆ ಹೇಳ್ತೇನೆ. ಇವಾಗ ನೋಡಿ, ನಾವು ಕಾಲರೆಲ್ಲ ಸ್ಟಿಚ್ ಮಾಡುವಾಗ ಈ ಥರದ ಕ್ಯಾನ್ವಸ್ಸನ್ನು ಉಪಯೋಗಿಸ್ತೇವೆ. ಈ ಥರದ ಕ್ಯಾನ್ವಸ್ಸಿನ ಒಂದು ಸಣ್ಣ ತುಂಡನ್ನು ತಗೊಂಡು, ಅಂದರೆ ಎಷ್ಟು ಭಾಗ ಹರಿದಿದೆ ಅಷ್ಟು ಉದ್ದಕ್ಕೆ ಬೇಕಾಗುವಷ್ಟು ಕ್ಯಾನ್ವಸ್ ಬಟ್ಟೆಯನ್ನು ತಗೊಂಡು ನಾವು ಅದನ್ನು ಕಟ್ ಮಾಡಬೇಕು. ಅಂದರೆ ಎಷ್ಟು ಉದ್ದಕ್ಕೆ ಪೀಸ್ ಕಟ್ಟಾಗಿದೆ ಅಷ್ಟೇ ಉದ್ದ ಕ್ಯಾನ್ವಸ್ ಬೇಕಾಗ್ತದೆ, ಮತ್ತು ಎಷ್ಟು ಅಗಲ ಬೇಕು ಅದನ್ನೆಲ್ಲ ನೋಡ್ಕೊಂಡು ನಾವು ಕಟ್ ಮಾಡಿದರೆ ಆಯಿತು. ನೋಡಿ, ನಾನೊಂದು ಇಷ್ಟು ಪೀಸ್ ಹರಿದಿದೆ, ಹಾಗಾಗಿ ಅಷ್ಟೇ ದೊಡ್ಡ ಪೀಸನ್ನು ನಾನು ಕಟ್ ಮಾಡಿದ್ದೇನೆ. ಹಾಗೆ ಇದನ್ನು ಇವಾಗ ಈ ಬಟ್ಟೆಯ ಒಳಗಡೆ ಇಡಬೇಕು. ಹಾಗೆಯೇ ಗಮ್ ಇರುವ ಸೈಡನ್ನು ನಾವು ಬಟ್ಟೆಗೆ ತಾಗುವಾಗೆ ಇಡಬೇಕು. ನೋಡಿ, ಇಲ್ಲಿ ಹರಿದ ಭಾಗದಲ್ಲಿ ನಾನು ಗಮ್ಮಿರುವ ಸೈಡನ್ನು ಇಡ್ತೇನೆ. ಹಾಗೆಯೇ ಇಟ್ಟಾದ ಮೇಲೆ ಕರೆಕ್ಟಾಗಿ ನೋಡ್ಕೊಳ್ಬೇಕು, ಹರಿದ ಜಾಗದಲ್ಲೇ ಇದು ಇದೆಯಾ ಅಂತೇಳಿ. ಹಾಗೆ ಕರೆಕ್ಟಾಗಿ ನಾವು ಸೆಟ್ ಮಾಡಬೇಕು ಬಟ್ಟೆಯನ್ನು. ಈ ಥರ ಎಲ್ಲ ನೋಡ್ಕೊಂಡು ನೋಡಿ, ನೂಲೆಲ್ಲ ಆಚೆ ಈಚೆ ಇದ್ದದನ್ನೆಲ್ಲ ಕರೆಕ್ಟ್ ಮಾಡಿ ಆಮೇಲೆ ನಾವು ಇದರ ಮೇಲೆ ಅಯನ್ ಮಾಡಬೇಕು. ಅಯನ್ ಅಂತೂ ಚೆನ್ನಾಗಿ ಬಿಸಿಯಾಗಿರಬೇಕು, ಚೆನ್ನಾಗಿ ಪ್ರೆಸ್ ಮಾಡಿ ನಾವು ಅಯನ್ ಮಾಡಬೇಕು. ಆವಾಗ ನೋಡಿ ಇದು ಚೆನ್ನಾಗಿ ಪ್ರೆಸ್ಸಾಗಿ ಅಂಟಿಕೊಳ್ತದೆ. ಹೇಗೆ ಅನಿಸಿತು ಈ ಐಡಿಯಾ? ತುಂಬ ಚೆನ್ನಾಗಿದೆ ಅಲ್ವಾ? ಇವತ್ತಿನ ಸಿಂಪಲ್ ಆದ ಟಿಪ್ಸ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.